ಸ್ನೇಹಿತರೆ ನಮಸ್ಕಾರ, E5 ನ್ಯೂಸ್ಗೆ ಸ್ವಾಗತ. ಇವತ್ತು ನಾವು ಮಾಸ್ತಿಯಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಅನಾವರಣಗೊಂಡಿರ್ತಕ್ಕಂಥ ಒಂದು ಅಡುಗೆ ಕೋಣೆಗೆ ಸಂಬಂಧಪಟ್ಟಂತೆ ಸುದ್ದಿಯನ್ನು ಮಾಡ್ತಾ ಇದ್ವಿ. ಈ ಒಂದು ಸುಸಜ್ಜಿತವಾದ ಮತ್ತೆ ಆಧುನಿಕ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಅಡುಗೆ ಕೋಣೆ ಏನಿದೆಯಲ್ಲ, ಈ ಅಡುಗೆ ಕೋಣೆಗೆ ಧನ ಸಹಾಯವನ್ನ ಮಾಡಿ ಜೊತೆಗೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾದಂತಹ ರಾಮಣ್ಣ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಓಸಾಟ್ ಸಂಸ್ಥೆ ಮಾಡಿರ್ತಕ್ಕಂಥ ಈ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಅವ್ರು ಏನು ಹೇಳ್ತಾರೆ ಮತ್ತೆ ಅವರ ಶಾಲೆಗೆ ಇನ್ನೂ ಬೇಕಾಗಿರ್ತಕ್ಕಂತಹ ಒಂದಷ್ಟು ಸೌಲಭ್ಯಗಳು ಹಾಗೆ ಶಾಸಕರ ಕಾರ್ಯವೈಖರಿ ಇದ್ರ ಬಗ್ಗೆ ಅವರನ್ನೇ ಮಾತಾಡಿಸ್ತಾ ಹೋಗೋಣ. ಮೊದಲಿಗೆ ಸರ್, ನಿಮ್ಮ ಶಾಲೆಗೆ ಈ ರೀತಿಯ ಹೈಟೆಕ್ ಮಾದರಿ, ಒಟ್ಟಿನಲ್ಲಿ ಹೈಟೆಕ್ ಸ್ಪರ್ಶನೆ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಶಾಲೆ ಆಗಿರಬಹುದು, ಕಿಚನ್ ಆಗಿರಬಹುದು, ಎಲ್ಲವೂ ಕೂಡ ತುಂಬಾ ಹೈಟೆಕ್ ಮಾದರಿಯಲ್ಲಿ ಇದೆ. ಈ ಒಂದು ಕಾರ್ಯವೈಖರಿಯ ಬಗ್ಗೆ, ಓಸಾಟ್ ಸಂಸ್ಥೆಯ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಈ ಹೊಸ ಸಂಸ್ಥೆ ಅಂತಕ್ಕಂಥದ್ದು ನೋಡಿ, ಕರ್ನಾಟಕದಲ್ಲಿ 100ನೇ ಶಾಲೆ ಅಂತ ನಮಗೆ ಈ 100ನೇ ಶಾಲೆಯಲ್ಲಿ ಉದ್ದೇಶ ಏನು ಅಂತಂದರೆ, ಈ ಪೂರ್ತಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಮಕ್ಕಳಿಗೆ. ಹಾಗೆ ಮಕ್ಕಳಲ್ಲಿ ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಅವರಲ್ಲಿ ಚಿಲುಮೆ ತುಂಬಿಸ್ಬೇಕು. ಏನು ಚಿಲುಮೆ ಅಂದರೆ, ಶೈಕ್ಷಣಿಕ ಸೌಲಭ್ಯಗಳ ಜೊತೆಗೆ ಮಕ್ಕಳ ಶಿಸ್ತು, ಸಂಯಮ ಹಾಗೂ ಎಲ್ಲ ವಿಧವಾದ ಅವಕಾಶಗಳಿಗೆ ಮಕ್ಕಳು ವಂಚನೆ ಆಗಬಾರ್ದು. ಅಂದರೆ ಶಾಲೆ ಬಿಟ್ಟು ಮಕ್ಕಳು ಹೊರಗಡೆ ಹೋಗ್ಬಾರ್ದು. ಈ ಬಿಲ್ಡಿಂಗ್ ಅಥವಾ ಈ ಒಂದು ಕಟ್ಟಡವನ್ನು ನೋಡಿದ್ರೆ ನಿಮಗೆ ಏನು ಅನ್ಸ್ಬೇಕಂದ್ರೆ, ಒಂದು ಪ್ರೈವೇಟ್ ಶಾಲೆಗಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಸೌಲಭ್ಯ ಕೊಟ್ಟಿರ್ತಕ್ಕಂಥದ್ದು ಹೊಸ ಸಂಸ್ಥೆ. ಅದು ಅಭಾರಿಯಾಗಿದೆ ನಾವು. ಯಾಕಂದರೆ ಈಗಾಗಲೇ ಮಾನ್ಯ ಶಾಸಕರು ಹಾಗೆ ನಮ್ಮ BO ಹಿಂದೆ ಇದ್ದಂಥ BO Chandrakala madam ಅವರು ಹಾಗೂ ನಮ್ಮ ಒಂದು ಶಿಕ್ಷಣ ಸಚಿವರು ನೋಡಿ, ಅವರು ಇಡೀ ರಾಜ್ಯ ಮಟ್ಟಕ್ಕೆ ಇದನ್ನು ಕೊಂಡಾಡಿದ್ದಾರೆ. ಒಮ್ಮೆ ಅವರು ಈ ಉದ್ಘಾಟನೆಗೆ ಬಂದಾಗ ಹೇಳಿದ್ರು, ನಾನು ಇದುವರೆಗೂ ಇಂಥ ಶಾಲೆಯನ್ನು ನಾನು ಹೊಸ ಸಂಸ್ಥೆ ಕೊಟ್ಟಿರೋದು ಕಾಣಲಿಲ್ಲ. ಜೊತೆಗೆ ಒಮ್ಮೆ ಅವರು ಒಂದು ನ್ಯೂಸ್ ಚಾನಲಲ್ಲಿ ಮಾತನಾಡಿದ್ರು, ಒಂದು ಖಾಸಗಿ ಚಾನಲಲ್ಲಿ ಏನು ಮಾತಾಡಿದ್ರೆ, ನಾನು ಮಾಸ್ತಿ ಶಾಲೆಗೆ ಹೋಗಿದ್ದೆ, ಆ ಮಾಸ್ತಿ ಶಾಲೆಯ ಆ ಗುಣಮಟ್ಟದ ಶಿಕ್ಷಣ ಹಾಗೂ ಅಲ್ಲಿರ್ತಕ್ಕಂಥ ಮಕ್ಕಳ ಶಿಸ್ತನ್ನು ನೋಡಿ ನನಗೆ ಭಾಳ ಖುಷಿ ಆಯ್ತು ನನಗೆ ಅಂತ ಹೇಳಿದ್ರು. ಭಾಳ ನಮಗೂ ಖುಷಿ ಆಯಿತು ಆ ಚಾನಲ್ ನೋಡಿದ್ರೆ. ಆ ರೀತಿಯಾಗಿ ಒಟ್ಟಾರೆಯಾಗಿ ನೋಡಿ, ಇಲ್ಲಿ ಏನಂದರೆ ಎಲ್ಲ ಗುಣಮಟ್ಟದ ಶಿಕ್ಷಣ ಕೊಡೋದ್ರ ಜೊತೆಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡತಕ್ಕಂಥ ಟೀಚರ್ಸ್ ಇಲ್ಲ ನಮ್ಮಲ್ಲಿ, ತರಬೇತಿ ಹೊಂದಿರತಕ್ಕಂಥ ಶಿಕ್ಷಕ ನಮ್ಮಲ್ಲಿದ್ದಾರೆ. ಮತ್ತು ಯಾವುದೇ ತರಗತಿಗಳನ್ನು ಫ್ರೀ ಬಿಡೋದಿಲ್ಲ ಮಕ್ಕಳು. ನಾವು ಫಸ್ಟ್ ನಮ್ಮ ಉದ್ದೇಶ ಅಂದರೆ ಮೂರು ಉದ್ದೇಶ ನಮ್ಮಲ್ಲಿದೆ. ಒಂದು ಶಿಸ್ತು, ಶಿಸ್ತುಬದ್ಧ ನಿಯಮಗಳನ್ನು ಮಕ್ಕಳು ಕಲಿಸೋ ಪಾಠ ಕಲಿಸತಕ್ಕಂಥ. ಎರಡನೇದಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ, ಹಾಗೆ ಮೂರನೇದು ಫಲಿತಾಂಶ. ಆ ಫಲಿತಾಂಶದಿಂದಲೇ ನಮಗೆ ಇಷ್ಟು ಸ್ಟ್ರೆಂತ್ ಇಂಪ್ರೂವ್ ಆಗ್ತಾ ಬರೋದು. ಆ ವಿಧವಾಗಿರ್ತಕ್ಕಂಥ ಆ ಶಿಕ್ಷಣವನ್ನು ಕೊಡ್ತಾ ನಾವೆಲ್ಲ ಸಕ್ರಿಯವಾಗಿ ತೊಡಗಿದ್ದೇವೆ. ಅದರ ಜೊತೆಗೆ ನಮ್ಮ SDMC ಅಧ್ಯಕ್ಷರು ಸದಾ ವಾರಕ್ಕೆ 2-3 ಬಾರಿ ಬರ್ತಾರೆ, ಭೇಟಿ ಕೊಡ್ತಾರೆ ನಮಗೆ. ಭೇಟಿ ಕೊಟ್ಟು ಏನಾಗ್ತಾ ಇದೆ, ಏನು ಬೇಕು ನಿಮಗೆ ಎಲ್ಲ ಅವರೇ ಮುಂದೆ ನೋಡ್ಕೊಂಡು ಕೊಡ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇರ್ತಕ್ಕಂಥದ್ದು ನಮ್ಮ ಹೊಸ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆಗೆ. ಹಾಗಾಗಿ ಇಲ್ಲಿ LKGಯಿಂದ ಪದವಿ ಪೂರ್ವ ಶಿಕ್ಷಣ ಅಂದರೆ PUವರೆಗೂ ಸುಮಾರು 1560 ಮಕ್ಕಳು ಬರ್ತಿದ್ದಾರೆ. ಅಂದರೆ ಅಕ್ಕಪಕ್ಕ ಶಾಲೆಗಳಿಗೆ ಕಂಪೇರ್ ಮಾಡಿದಾಗ ಇಷ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಇಡೀ ಜಿಲ್ಲೆಯಲ್ಲಿ ಯಾವುದೇ ಹೋಬಳಿಯಲ್ಲಿ ಇಲ್ಲ. ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಮ್ಮ CEO ಆಗಿರ್ಬೋದು, ಹಾಗೆ ನಮ್ಮ DDP ಆಗಿರ್ಬೋದು ಮತ್ತು DDPU ಆಗಿರ್ಬೋದು, ಪ್ರತಿನಿತ್ಯ ನಮಗೆ ಒಂದು ಫೋನ್ ಮುಖಾಂತರ ಕಾಲ್ ಮಾಡ್ತಾರೆ. ಹೇಗೆ ನಡೀತಾ ಇದೆಯಪ್ಪ ನಿಮ್ಮ ಕಾಲೇಜು, ಹೇಗೆ ನಡೀತಾ ಇದೆ ನಿಮ್ಮ ಪ್ರೈಮರಿ ಸ್ಕೂಲು, ಹೇಗೆ ನಡೀತಾ ಇದೆ ನಿಮ್ಮ ಹೈಸ್ಕೂಲು ಅಂತೆಲ್ಲ ನಮ್ಮ ಪ್ರಶ್ನೆ ಮಾಡ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಜೊತೆಗೆ ನಮ್ಮ ಉಪಪ್ರಾಂಶುಪಾಲರು ವೆಂಕಟಪ್ಪ ಅವರು, ನಾವು ಹೇಗೆ ಬರ್ತೀವಂದರೆ ನಮಗೆ ನಮ್ಮ ಮನೆ ಇದು, ನಮ್ಮ ಮನೆಯಲ್ಲಿ ನಾವು ಹೇಗಿತ್ತವೋ ಹಾಗೆ ಮಕ್ಕಳೊಂದಿಗೆ ಒಂದು ವಾತಾವರಣ ಸೃಷ್ಟಿ ಮಾಡಿದ್ವಿ ನಾವು. ಅಂದರೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳೆಸ್ತಕ್ಕಂಥ ಪಾಠ ಪ್ರವಚನ ಜೊತೆಗೆ ಸ್ನೇಹ ಸಂಬಂಧ ಹೊಂದಿರತಕ್ಕಂಥ ಶಿಕ್ಷಕರು, ಮಕ್ಕಳಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ನಾವು ಒತ್ತಡ ಹಾಕೋದಿಲ್ಲ. ಅವ್ರಿಗೆ ಹೇಗೆ ಅಂದರೆ ಅವ್ರ ಮಟ್ಟಕ್ಕೆ ನಾವು ಇಳಿಬೇಕು, ಯಾಕಂದರೆ ಅವರ ಕಲಿಕಾ ಮಟ್ಟವನ್ನು ಗುರುತಿಸಿ ನಾವು ಪಾಠ ಮಾಡಬೇಕಾಗ್ತದೆ. ಆ ಮಟ್ಟಕ್ಕೆ ಇರ್ತಕ್ಕಂಥ ಶಿಕ್ಷಕರು, ತರಬೇತಿ ಹೊಂದಿದ ಶಿಕ್ಷಕರು ನಮ್ಮಲ್ಲಿದ್ದಾರೆ, ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ರಿ. ಮೊನ್ನೆ ನಮಗೊಂದು ಒಂದು ಪ್ರಶಸ್ತಿ ಕೊಟ್ಟರು ಜಿಲ್ಲಾ ಆಡಳಿತದಿಂದ. ಏನಂದರೆ ಮಾಸ್ತಿ ಪದವಿ ಪೂರ್ವ ಕಾಲೇಜು ಇಡೀ ಜಿಲ್ಲೆಯಲ್ಲಿ ಫಲಿತಾಂಶದಲ್ಲಿ 2ನೇ ಸ್ಥಾನದಲ್ಲಿದೆ. ಅದು ಒಂದು ಖುಷಿಯಾದ ವಿಚಾರ. ಹಾಗಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಒಂದು ಉಪನ್ಯಾಸಕರಾಗಿರ್ಬೋದು, ಎಲ್ಲರೂ ಸಹ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಹೊಸಾಡ್ ಸಂಸ್ಥೆ ಮೂಲವಾಗಿ ನಮಗೆ ಎಲ್ಲ ವಿಧವಾದ ಅವಕಾಶ ಕೊಟ್ಟು ನಮ್ಮನ್ನು ಮೋಟಿವೇಶನ್ ಮಾಡಿದ್ದಾರೆ ಅಂತ ಕೆಲಸ ಮಾಡಿ ಆ ರೀತಿ ವಾತಾವರಣ ಈ ಶಾಲೆಯಲ್ಲಿ ಕೊಟ್ಟಿದ್ದಾರೆ.
ಸರ್, ಇನ್ನು ಹೊಸಾಟ್ ಸಂಸ್ಥೆಯವರಾಗಿರ್ಬಹುದು ಅಥವಾ SDMC ಅಧ್ಯಕ್ಷರಾಗಿರಬಹುದು, ಸದಾ ಅವರು ನಿಮ್ಮ ಜೊತೆನಲ್ಲಿ ಇರೋಕ್ಕಾಗಲ್ಲ. ಫೋನ್ ಕರೆ ಮಾಡಬಹುದು ಅಥವಾ ಯಾವಾಗಲೂ ಒಂದ್ಸಲ ಬಂದು ಹೋಗಿ ನೋಡಿಕೊಂಡು ಹೋಗಬಹುದು. ಬಟ್ ಶಾಲೆನಲ್ಲಿ ಇರ್ತಕ್ಕಂಥವ್ರು ನೀವು ಆಗಿರಬಹುದು, ನಿಮ್ಮ ಜೊತೆಗಿನ ಸಹ ಶಿಕ್ಷಕರಾಗಿರಬಹುದು, ಮಕ್ಕಳಾಗಿರಬಹುದು, ಈ ಒಂದು ಸಂಸ್ಥೆ ಅಭಿವೃದ್ಧಿ ಮಾಡಿಸ್ಕೊಟ್ಟಿರ್ತಕ್ಕಂಥ ಈ ಕೆಲಸನ ಮುಂದಕ್ಕೂ ಕೂಡ ನೀವು ತೆಗೆದುಕೊಂಡು ಹೋಗಬೇಕು ಅಂತಂದ್ರೆ ನೀವು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ಕ್ಲೀನಿಂಗ್ ಅಂತ ಬಂದ್ರೆ ಮಕ್ಕಳಿಂದ ಹಿಡಿದು ಶಿಕ್ಷಕರವರೆಗೂ ಕೂಡ ಅದು ಎಲ್ಲರ ಜವಾಬ್ದಾರಿ ಆಗಿರುತ್ತೆ. ಸೊ ಮಕ್ಕಳಿಗೆ ಯಾವ ರೀತಿ ತರಬೇತಿ ಕೊಡ್ತೀರಾ, ಶಿಕ್ಷಕರಿಗೆ ಏನೆಲ್ಲ ವಿಚಾರಗಳನ್ನ ಕುರಿತು ಮಾತುಕತೆ ನಡೆಸ್ತೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಾವು ಪ್ರತಿ ವಾರಕ್ಕೆ ಮೂರು ಬಾರಿ ಎಲ್ಲ ಶಿಕ್ಷಕರು ಮತ್ತು ಉಪನ್ಯಾಸಕರೊಂದಿಗೆ ಒಂದು ಸಭೆ ಕರಿತೀವಿ. ಸಭೆ ಕರೆದು ಶಾಲೆಯಲ್ಲಿ ಮಕ್ಕಳೊಂದಿಗೆ ನಡೆಸ್ಕೊಳ್ತಕ್ಕಂಥ ರೀತಿ ಹೇಗೆ, ಈಗ ಮಕ್ಕಳು ಅಲ್ಲಿ ಏನೋ ಸ್ವಲ್ಪ ಅವರು ಸಮಸ್ಯೆ ಮಾಡ್ಬೋದು ತರಗತಿಯಲ್ಲಿ, ಅಥವಾ ಏನೋ ಸ್ವಲ್ಪ ಡಸ್ಟ್ ಹಾಕ್ಬೋದು, ಅಥವಾ ಎರೇಸ್ ಮಾಡಿ ಬಿಸಾಕ್ಬೋದು, ಅದನ್ನು ಮಕ್ಕಳೇ ತೆಗಿಬೇಕು. ಆ ರೀತಿಯಾಗಿರ್ತಕ್ಕಂಥದ್ದು ಅವರಿಗೆ ಬುದ್ಧಿ ಹೇಳಬೇಕು ಮಕ್ಕಳಿಗೆ. ಮತ್ತು ಮನೆಯಲ್ಲಿ ಹೇಗೆ ಸ್ವಚ್ಛತೆ ಇಟ್ಕೊಂಡಿರ್ತಾರೆ ಅದೇ ರೀತಿಯಾಗಿ ನಮ್ಮ ಮನೆ ಎಂದು ಮಕ್ಕಳಿಗೆ ನೀವು ಸೂಚನೆ ಕೊಡಬೇಕು. ಆ ರೀತಿಯಾಗಿ ಸಭೆಗಳನ್ನು ಕರೆದು ನಾವು ಟೀಚರ್ಸ್ ಹೇಳ್ತೀವಿ. ಜೊತೆಗೆ ಮಕ್ಕಳಿಗೆ ನಾವು ಪ್ರೇಯರಲ್ಲಿ ಏನು ಮಾಡ್ತೀವಿ ನಾವು ಅಂದರೆ, ಮಕ್ಕಳಿಗೆ ಹೇಳ್ತೀವಿ, ನೋಡಪ್ಪ ಈ ರೀತಿ ಇರಬೇಕು, ಹೀಗೆ ನಡ್ಕೊಳ್ಬೇಕು ನೀವು, ಹೀಗೆ ನೀವು ವರ್ತನೆ ಮಾಡಬೇಕು ನೀವು, ಯಾವುದೇ ಕಾರಣಕ್ಕೂ ನೀವು ಇನ್ನೊಬ್ಬರೊಂದಿಗೆ ನೀವು ಕೆಟ್ಟದಾಗಿ ನಡ್ಕೊಳ್ಬಾರ್ದು. ಜೊತೆಗೆ ಅಲ್ಲಿ ನೀವು ಸುತ್ತಮುತ್ತ ವಾತಾವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಮಾಹಿತಿಯನ್ನು ಮಕ್ಕಳಿಗೆ ಕೊಡ್ತಾ ಹೋಗ್ತೀವಿ. ಜೊತೆಗೆ ಈಗೇನು ನಾವು ಸ್ವಚ್ಛತೆ ಅಂತ ಹೇಳಿದ್ರಲ್ಲ, ಈಗ ಆ ಸ್ವಚ್ಛತೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ನಾವು ಏನು ಹೊಸ ನಮಗೆ ಒಂದು ವರ್ಷ ಮೇಂಟೆನೆನ್ಸ್ ಅಂತ ಹೇಳಿದ್ದಾರೆ ಅವರು. ಆ ಒಂದು ವರ್ಷ ಮೇಂಟೆನೆನ್ಸು ಅವರು ಮಾಡೋದಕ್ಕೆ ನಮಗೆ ಹಣವನ್ನು ಕೊಡ್ಬೋದು, ಆದರೆ ಇನ್ನು ಮುಂದೆ ನಾವು ಮೇಂಟೆನೆನ್ಸ್ ನಾವೇ ಮಾಡ್ಕೊಳ್ಬೇಕಾಗ್ತದೆ. ನಾವು ಮಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕಾಗ್ತದೆ, ನಾವು ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಒಂದಷ್ಟು ಹಣವನ್ನು ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ಈಗಾಗಲೇ 1 ಕೋಟಿ ರೂಪಾಯಿಯನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ವಿ, ಮಾಡೇ ಮಾಡ್ತೀವಿ. ಅದರಿಂದ ಬರತಕ್ಕಂಥ ಒಂದು ಬಡ್ಡಿ ಹಣದಿಂದ ನಾವು ಈ ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸ್ವಚ್ಛತೆ ಬಗ್ಗೆ ಅಪಾರವಾದ ಕಾಳಜಿ ನಮಗೂ ಇದೆ. ಅಪಾರವಾದ ಕಾಳಜಿ ಅಂದರೆ ಮಕ್ಕಳಿಗೆ ಸೂಚನೆ ಕೊಡ್ತೀವಿ ನಾವು. ಸೂಚನೆ ಕೊಡೋದೇ ಉದ್ದೇಶ ಅದೇ. ನಾವು ಮಕ್ಕಳಿಗೆ ನೀವು ಈ ರೀತಿ ಈ ರೀತಿ ಹೀಗೆ ಮಾಡಬೇಕು, ನೀವು ಯಾವುದೇ ಕೊಳಕು ರೀತಿಯಲ್ಲಿ ಇರಬಾರ್ದು. ನಿಮ್ಮ ಯಾಕಂದರೆ ಆಂತರಿಕ ಶಿಸ್ತು ಬಹಳ ಮುಖ್ಯ ಮಕ್ಕಳಿಗೆ. ಆಂತರಿಕ ಶಿಸ್ತು ಬೆಳೆಸ್ಕೊಳ್ಳೋ ಸಂದರ್ಭದಲ್ಲಿ ಬಾಹ್ಯ ಕಡೆ ತಾನೇ ತಗೊಂಡೋಗ್ತಾರೆ. ಆ ರೀತಿಯಾಗಿರ್ತಕ್ಕಂಥದ್ದು ಪಾಠಗಳ ಮಧ್ಯದಲ್ಲಿ ಮಕ್ಕಳಿಗೆ ಈ ರೀತಿಯ ವಾತಾವರಣ ಸೃಷ್ಟಿ ಮಾಡ್ಕೊಂಡು ಮಾಡ್ತೀವಿ.
ಆಂತರಿಕ ಶಿಸ್ತಿನ ಜೊತೆಗೆ, ಅಂದ್ರೆ ಆಂತರಿಕ ಶಿಸ್ತನ್ನು ನಾವು ಕಳಿಸ್ಕೊಟ್ವಿ ಮಕ್ಕಳಿಗೆ ಅಂತಂದ್ರೆ ಅವರು ಬಾಹ್ಯವಾಗಿಯೂ ಕೂಡ ತುಂಬಾ ಅಚ್ಚುಕಟ್ಟಾಗಿ ಇಟ್ಕೊಂತಾರೆ. ಮನೆನೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಆ ಪಾಠಶಾಲೆನ ನಾವು ಇಲ್ಲಿ ಸೃಷ್ಟಿ ಮಾಡ್ತಿದ್ದೀವಿ. ಅದಕ್ಕೆ ನಮ್ಮ ಶಿಕ್ಷಕರಾಗಿರಬಹುದು, SDMC ಅಧ್ಯಕ್ಷರಾಗಿರಬಹುದು, ತುಂಬಾನೇ ಸಹಕಾರ ನೀಡ್ತಿದ್ದಾರೆ. ಈ ಒಂದು ಸಹಕಾರ ಹೀಗೆ ಮುಂದುವರ್ಕೊಂಡು ಹೋಗುತ್ತೆ ಅನ್ನೋದು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ರಾಮಣ್ಣನವರ ಮಾತು.